Hi hello friends, welcome back to Mee Arpitha vlogs. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಕಾಳುಗಳು ಮತ್ತು ಡ್ರೈ ನಟ್ಸ್ನ ಯೂಸ್ ಮಾಡಿಕೊಂಡು ಮನೇಲೇ ಹೋಮ್ ಮೇಡ್ ಸೆರೆಲಾಕ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಬೇಬೀಸ್ ವೆಯ್ಟ್ ಗೇನ್ಗೆ ಕೂಡ ತುಂಬ ಒಳ್ಳೆಯದು ಮತ್ತು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಇದನ್ನು ಹೇಗೆ ಮಾಡೋದು, ಇದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಒಂದು ಪಾತ್ರೆನ ಇಟ್ಕೊಂಡು ಒಂದು ಬೌಲ್ನಲ್ಲಿ ನಾನು ಅಕ್ಕಿನ ತೊಗೊತಾ ಇದ್ದೀನಿ. ಇವಾಗ ಈ ಅಕ್ಕಿಗೆ ನಾನು ನೀರನ್ನು ಹಾಕ್ಕೊಂಡು ನೀಟಾಗಿ ಒಂದೆರಡು ಸರಿ ವಾಶ್ ಮಾಡ್ಕೋಬೇಕಾಗುತ್ತೆ. ಅಕ್ಕಿನಲ್ಲಿ ತುಂಬ ಡಸ್ಟ್ ಇರುತ್ತೆ. ಇವಾಗ ಎರಡು ಸಲ ನೀಟಾಗಿ ನಾನು ವಾಶ್ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ ಅಕ್ಕಿನ. ಇವಾಗ ನಾನು ಇನ್ನೊಂದು ಪಾತ್ರೆನ ತಗೊಂಡು ಅದಕ್ಕೆ ಹೆಸರು ಕಾಳು, ಕಡಲೆ ಬೀಜ, ಉದ್ದಿನಬೇಳೆ, ಮಸೂರ್ ದಾಲ್, ಬಾದಾಮ್, ತೊಗರಿಬೇಳೆ ಎಲ್ಲದನ್ನು 2 ಸ್ಪೂನ್ ಆಗೋಷ್ಟು ತೊಗೊತಿದ್ದೀನಿ. ಹೆಸರು ಬೇಳೆ, ವಾಲ್ನಟ್ಸ್, 3 ಸ್ಪೂನ್ ಜೀರಿಗೆ. ಇವಾಗ ನೀಟಾಗಿ ಇದನ್ನು ಒಂದು ಸಲ ನಾವು ವಾಶ್ ಮಾಡ್ಕೋಬೇಕಾಗುತ್ತೆ. ನೀರನ್ನು ಹಾಕ್ಕೊಂಡು ನೀಟಾಗಿ ಒಂದೆರಡು ಸಲ ನಾನು ಇದನ್ನು ಕೂಡ ವಾಶ್ ಮಾಡ್ಕೊತಾ ಇದ್ದೀನಿ. ಬೇಕು ಅಂದರೆ ನೀವು ಹುರುಳಿಕಾಳನ್ನು ಕೂಡ ಹಾಕ್ಕೋಬೋದು ಮತ್ತು ಗೋಡಂಬಿನ ಕೂಡ ಹಾಕ್ಕೋಬೋದು. ನಾನು ಹುರುಳಿಕಾಳು ಹೀಟು ಅಂತ ಹಾಕ್ಕೊಂಡಿಲ್ಲ. ನಿಮ್ಮ ಬೇಬಿ ನೀಟಾಗಿ ಮೋಷನ್ ಎಲ್ಲ ಪಾಸ್ ಮಾಡ್ತಿದೆ ಅಂತಂದರೆ ನೀವು ಹುರುಳಿಕಾಳು ಕೂಡ ಯೂಸ್ ಮಾಡ್ಬೋದು. ಇವಾಗ ನೋಡಿ, ನೀಟಾಗಿ ವಾಶ್ ಮಾಡಿಕೊಂಡು ರೆಡಿ ಆಯಿತು ಇದು. ಆವಾಗಲೇ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಅಲ್ವಾ ಅಕ್ಕಿನ, ಅದಕ್ಕೇ ನಾನು ಕಾಳುಗಳನ್ನ ಮತ್ತು ಡ್ರೈ ನಟ್ಸ್ನ ವಾಶ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಈಗ ಅದನ್ನು ಕೂಡ ಅದರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಎರಡನ್ನೂ ಕೂಡ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಸ್ವಲ್ಪ ನೀರಿರೋದನ್ನೆಲ್ಲ ತೆಗೆದು ಈಗ ರೆಡಿಯಾಗಿದೆ ಇದು. ಇವಾಗ ಒಂದು ಕಾಟನ್ ಪಂಚೆ ಅಥವಾ ಬಟ್ಟೆ ಯಾವುದಾದ್ರೂ ಹಾಕ್ಕೊಂಡು ನಾನೊಂದು ಟವಲ್ ಹಾಸ್ಕೊಂಡಿದ್ದೀನಿ. ಅದ್ರ ಮೇಲ್ಗಡೆ ತೊಳೆದಿಟ್ಕೊಂಡಿರೋ ಅಂತಹ ಅಕ್ಕಿ ಮತ್ತು ಕಾಳುಗಳನ್ನ ನಾನು ನೀಟಾಗಿ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಹಾಕ್ಕೊಂಡು ಅದರಲ್ಲಿ ನೀರಿನ ಅಂಶ ಇರುತ್ತೆ, ಹಾಗಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಸ್ಪ್ರೆಡ್ ಮಾಡಿಕೊಂಡು ನಾನು ಅದೇ ಕಾಟನ್ ಟವಲ್ಲಿಂದ ಬಟ್ಟೆಯಿಂದ ನಾನು ನೀಟಾಗಿ ಇನ್ನೊಂದು ಸಲ ಅದ್ರ ಮೇಲ್ಗಡೆ ಒರೆಸ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ನೀರಿನ ಅಂಶ ಇದ್ದೇ ಇರುತ್ತೆ ನಾವು ಏನೇ ತೆಗ್ದಿದ್ರೂ, ಹಾಗಾಗಿ ನೀಟಾಗಿ ಒಂದು ಸಲ ಮೇಲ್ಗಡೆ ಹಾಗೇನೇ ಒರೆಸ್ಕೋಬೇಕು.
ಇದನ್ನು ಬಿಸಿಲಲ್ಲಿ ಒಣಗ್ಸೋದಕ್ಕೆ ಹೋಗಬಾರ್ದು, ನೆರಳಲ್ಲೇ ಒಣಗಿಸ್ಬೇಕು ಇದನ್ನು. ಇವಾಗ ನೋಡಿ, ನೀಟಾಗಿ ನಾನು ಒರೆಸ್ಕೊಂಡೆ. ಆಲ್ಮೋಸ್ಟು ನೀರಿನ ಅಂಶ ಇದರಲ್ಲಿ ಹೋಗಿದೆ, ಇನ್ನು ಸ್ವಲ್ಪ ಮಾತ್ರ ಉಳ್ಕೊಂಡಿದೆ. ಇವಾಗ ಇದನ್ನೆಲ್ಲ ತುಂಬ ಅಗಲವಾಗಿ ನಾನು ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂತ ಅಂದರೆ ಬೇಗ ಡ್ರೈ ಆಗುತ್ತೆ ಅಂತ. ಹಾಗಾಗಿನೇ ಇದ್ದರೆ ಇದು ಬೇಗ ಡ್ರೈ ಆಗೋದಿಲ್ಲ. ತುಂಬ ತೆಳುಗೆ ನಾವು ಈ ಥರ ನೋಡಿ ಮಾಡ್ಕೋಬೇಕು. ಈಗ 2 ಗಂಟೆಗಳ ಕಾಲ ಆದಮೇಲೆ ನೋಡ್ತಾ ಇದ್ದೀರಾ ಎಷ್ಟು ನೀಟಾಗಿ ಡ್ರೈ ಆಗಿದೆ. ಕೈಯಲ್ಲಿ ಇಟ್ಕೊಂಡ್ರೆ ಹಿಂಗೆ ಅದು ಉದುರಬೇಕು. ಇವಾಗ ಇನ್ನೊಂದು ಪಾತ್ರೆನ ಇಟ್ಕೊಂಡು ಸ್ಟವ್ ಆನ್ ಮಾಡಿಕೊಂಡು ಅದು ಏನು ರೆಡಿಯಾಗಿತ್ತು ಅಲ್ವಾ, ಅದನ್ನೆಲ್ಲ ನಾನು ಇವಾಗ ಹುರ್ಕೊಳ್ಳೋದಕ್ಕೆ ಹಾಕ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ನಾವು ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ನಾವು ಇದನ್ನು ರೋಸ್ಟ್ ಮಾಡ್ಕೋಬೇಕು. ಬಿಡ್ದಲೇ ಯಾವಾಗ್ಲೂ ಕೈ ಆಡಿಸ್ತಾನೆ ಇರಬೇಕು. ನಿಮಗೆ ಗೊತ್ತಾಗುತ್ತೆ ಅದು ಆಗಿದೆಯೋ ಇಲ್ವೋ ಅಂತ. ನೋಡ್ತಾ ಇದ್ದೀರಾ, ಕಲರ್ ಕೂಡ ಚೇಂಜ್ ಆಗಿದೆ. ಆಲ್ಮೋಸ್ಟ್ ಇವಾಗಿದು ರೆಡಿಯಾಗಿದೆ ರೋಸ್ಟ್ ಮಾಡಿ. ಇವಾಗ ನಾನು ಇದನ್ನು ಇನ್ನೊಂದು ಪಾತ್ರೆಗೆ ಎತ್ತಿಟ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ನೀಟಾಗಿ ಆಗಿದೆ ಅಂತ. ಇದು ಕಂಪ್ಲೀಟಾಗಿ ಆರೋದಕ್ಕೆ ಬಿಡಬೇಕು ನಾವು. ಇದು ಕಂಪ್ಲೀಟಾಗಿ ಆರ್ಕೊಂಡ್ಮೇಲೆ ಒಂದು ಮಿಕ್ಸಿ ಜಾರನ್ನ ತಗೊಂಡು ಅದಕ್ಕೆ ನಾನು ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದು ತಣ್ಣಗಾದಮೇಲೆ ಅದನ್ನು ನಾನು ಫೈನ್ ಪೌಡರಾಗಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತುಂಬ ಸಣ್ಣದಾಗಿ, ಎಷ್ಟು ಅಂದರೆ ಎಷ್ಟಾಗುತ್ತೋ ಅಷ್ಟು ಸಣ್ಣದಾಗಿ ಪೌಡರ್ನ ಮಾಡ್ಕೋಬೇಕು. ಇವಾಗ ನಾನು ಮಾಡಿಕೊಂಡೆ, ಇಷ್ಟು ನೋಡಿ ಇಷ್ಟು ಆಗಿದೆ ಇದು. ಇವಾಗ ನಾನು ಈ ಥರ ಒಂದು ಜರಡಿ ಇಟ್ಕೊಳೋ ಒಣ್ಣೆನ ತೊಗೊಂಡು ಸ್ವಲ್ಪ ಸ್ವಲ್ಪನೇ ceraloc ಪೌಡರ್ನ ಹಾಕ್ಕೊಂಡು ಈ ಥರ ಅಲ್ಲಾಡಿಸ್ಕೋಬೇಕು. ಕಾಫಿ ಸೋಸೋ ಒಣ್ಣೆ ಇತ್ತು ಅಂದರೆ ದೊಡ್ಡದು, ಅದರಲ್ಲಿ ಕೂಡ ನೀವು ಮಾಡ್ಕೋಬೋದು. ನೋಡಿ, ಈ ಥರ ಎಲ್ಲ ದಪ್ಪ ದಪ್ಪದೆಲ್ಲ ಗಂಟು ಗಂಟು ಥರ ಮೇಲ್ಗಡೆ ಉಳ್ಕೊಳುತ್ತೆ. ಇವಾಗ ನೀಟಾಗಿ ಎಲ್ಲ ಪೌಡರ್ನೂ ಹಾಗೆ ಮಾಡಿಕೊಂಡೆ, ಉಳಿದಿರೋ ಅಂಥ ಪೌಡರ್ನು ನೋಡಿ ಈ ಥರ ರೆಡಿಯಾಗಿದೆ ಇದು ಫೈನ್ ಪೌಡರಾಗಿ. ನೋಡ್ತಾ ಇದ್ದೀರಾ ಎಷ್ಟು ಸಾಫ್ಟಾಗಿ ಮತ್ತು ಸಣ್ಣದಾಗಿ ಪೌಡರ್ ಆಗಿದೆ ಅಂತ. ಇವಾಗ ಇದು ರೆಡಿ ಆಯಿತು. ಯಾವುದಾದ್ರೂ ಒಂದು ಗ್ಲಾಸ್ ಬಾಕ್ಸ್ ಅಥವಾ ಸ್ಟೀಲ್ ಬಾಕ್ಸ್ ಯಾವುದಾದ್ರೂ ಓಕೆ. ಇದನ್ನು ನಾವು 3 ತಿಂಗಳವರೆಗೂ ಸ್ಟೋರೇಜ್ ಮಾಡ್ಕೋಬೋದು. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಕೂಡ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೀವು ಕೂಡ ಖಂಡಿತ ನಿಮ್ಮ ಮನೇಲೂ ಮಗು ಇದೆ ಅಂತ ಅಂದರೆ ಹೋಮ್ ಮೇಡ್ ಸೆರೆಲಾಕ್ನೇ ಮಾಡಿ. ಆದಷ್ಟು ಮಕ್ಕಳಿಗೆ ಔಟ್ಸೈಡ್ ತೊಗೊಂಬಂದು ತಿನ್ಸೋದನ್ನ ಕಮ್ಮಿ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. Thank you for watching.